ಆ ವ್ಯಕ್ತಿಯನ್ನ ಪ್ರೀತಿ ಆ ಪ್ರೀತಿ ಮಾಡ್ತಕ್ಕಂತ ಜನ ಇದಾರೆ ರಾಜ್ಯಕ್ಕೆ ಬಂದಾಗಿದ್ದು ಸಂತೋಷ ಆಗಿದೆ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಬೆಳವಣಿಗೆ ಅವರ ಫೌಂಡೇಶನ್ ವತಿಯಿಂದ ಅಭಿವೃದ್ಧಿಯ ಕೆಲಸಗಳು ಮಾಡ್ತಾ ಇದ್ದಾರೆ ರಾಜಕಾರಣವನ್ನು ಮೀರಿದಂತ ಸಮಾಜ ಸೇವೆಯನ್ನು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳು ಅವರು ಗೆತ್ತಿರೋದು ಹುಬ್ಬಳ್ಳಿ ಧಾರವಾಡದಲ್ಲಿ ಆದ್ರೂ ಕೂಡ ಅವ್ರಿಗೆ ಬಳ್ಳಾರಿಯಲ್ಲೂ ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ ಬೆಂಗಳೂರು ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ ವ್ಯಕ್ತಿನ ನಂಬಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಆದರ್ಶ ಇಟ್ಕೊಂಡು ಯಾರು ಬರಲ್ಲ ಒಳ್ಳೇದು ಹುಟ್ಟುಹಬ್ಬ ಆಗಲಿ ಅಂತ ಮಾಡ್ತಾ ಇದ್ದೀವಿ ನೋಡ್ತಾ ಇರಲ್ಲ ಒಂದು ಐದು ಸಾವಿರ ಜನ ಸೇರ್ತಾರೆ

ಸಂತೋಷ ಬೇರೆದಾರು ಪ್ರಶ್ನೆ ಇದೆ ಸಂತೋಷ್ ನನಗೆ ಒಳ್ಳೆ ಫ್ರೆಂಡು ಅವನಿಗೆ ಒಂದು ಕಮಿಟ್ಮೆಂಟ್ ಇದೆ ಸೆಕ್ಯುಲರ್ ಕಮಿಟ್ಮೆಂಟ್ ಇದೆ ಅಂಬೇಡ್ಕರ್ ಬಗ್ಗೆ ಒಂದು ಕಮಿಟ್ಮೆಂಟ್ ಇದೆ ತಿಳ್ಕೊಂಡಿದ್ದಾನೆ ಬಸವಣ್ಣ ಬಗ್ಗೆ ಒಂದು ಕಮಿಟ್ಮೆಂಟ್ ಇದೆ ಹಾಗಾಗಿ ಈ ಕಾರ್ಯಕ್ರಮಗಳು ಕಮಿಟ್ಮೆಂಟ್ ಇಲ್ಲದ್ರೆ ಯಾರು ಈ ಕಂತ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಹೌದ್ರಾ ಯಾರಿಗೆ ಯಾವ ಮನುಷ್ಯನಿಗೆ ಒಂದು ಸೆಕ್ಯುಲರ್ ಐಡಿಯಾಲಜಿ ಇದೆ ಡೆಮಾಕ್ರಸಿ ಬಗ್ಗೆ ಪ್ರೀತಿ ಇದೆ ಅವ್ರು ಮಾತ್ರ ಇಂಥ ಮಾಡೋಕ್ಕೆ ಸಾಧ್ಯ ಆ ಐಡಿಯಾಲಜಿ ಸಂತೋಷ ಇದೆ ಅದರಲ್ಲಿ ಯಾವ ಅನುಮಾನ ಇಲ್ಲ ಹಾಗಾಗಿ ಈ ಥರ ಕಾರ್ಯಕ್ರಮಗಳನ್ನು ಅಂಬೇಡ್ಕರ್ ಅಂದರೆ ಏನು ಬಸವಣ್ಣ ಅಂದ್ರೆ ಏನು ಬುದ್ಧ ಅಂದ್ರೆ ಏನು ಜನಗಳಿಗೆ ತಲುಪ್ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ದೇಶದ ಪರಿಸ್ಥಿತಿ ಈ ಮೋದಿ ಹಾವಳಿಯಲ್ಲಿ ಈ ಥರದ ನಾಯಕರುಗಳನ್ನು ನಾವು ಜನಕ್ಕೆ ಅವರ ಆದರ್ಶಗಳನ್ನು ಅವರ ತಿಳುವಳಿಕೆಗಳನ್ನು ಮುಟ್ಟಿಸ್ಬೇಕಾಗಿದೆ ಈ ಕಾರ್ಯಕ್ರಮದ ಮುಖಾಂತರ ಹಾಡಿನ ಮುಖಾಂತರ ನಾವು ಮುಟ್ಟಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ ರಾಜಕೀಯಕ್ಕೆ ಬಂದಾಗ ಹೇಗಿತ್ತು ಸಂತೋಷ ಲಾಡು ಈಗೂ ಆಗೇ ಆತನ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಆಗಿಲ್ಲ ಬೆಳವಣಿಗೆ ಆಗಿದ್ದಾನೆ ನಾಲ್ಕು ಸರಿ ಗೆದ್ದಿದ್ದಾನೆ ಎರಡು ಮೂರು ಸರಿ ಮಂತ್ರಿ ಆಗಿದ್ದಾರೆ ಜನಪರವಾದಂಥ ಕಾಳಜಿ ಇದೆ ಏನಾದರೂ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿ ಇದೆ ಆತನಲ್ಲಿ ಭಾಳ ಬೆಳವಣಿಗೆ ಮುಂದಿನ ದಿವಸಗಳಲ್ಲಿ ರಾಜಕೀಯವಾಗಿ ಇನ್ನೂ ಉನ್ನತ ಜಾಗಕ್ಕೆ ಹೋಗ್ತಾನೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಯಾರೇ ಬೆಳಿಲಿ ಸಂಬಂಧಿಕರು ಬೆಳವಣಿಗೆ ಜೊತೆ ಸ್ನೇಹಿತ ತುಂಬ ಖುಷಿ ಪಡ್ತಾರೆ ಸಂತೋಷ ಆಗುತ್ತೆ ಖುಷಿ ಆಗಲೇಬೇಕಲ್ಲ ಅದು ಒಳ್ಳೆಯ ದೃಷ್ಟಿಯಿಂದ ಬೆಳೆದಾಗ ನಿಜವೂ ಖುಷಿ ಆಗಲೇಬೇಕಲ್ಲ ಒಂದು ಒಂದು ಊರಲ್ಲ ರಾಜ್ಯದ ಎಲ್ಲ ಅದಕ್ಕೋಸ್ಕರನೇ ಆ ಖುಷಿಯನ್ನು ಹಂಚಿಕೊಳ್ಳೋದಕ್ಕೋಸ್ಕರ ಇವತ್ತು ಎಲ್ಲರೂ ಸೇರಿರೋದು ಅದು ಸುಲಭ ಇಲ್ಲ ಎಲ್ಲರಿಗೂ ಇವತ್ತಿನ ಸ್ವಲ್ಪ ವ್ಯಕ್ತಿನ ನಂಬಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಆದರ್ಶ ಇಟ್ಕೊಂಡು ಯಾರು ಬರಲ್ಲ ಸುಲಭವಾಗಿ ದುಡ್ಡು ಕೊಟ್ಟು ಕರ್ಸ್ಕೋಬೇಕು ಜನಗಳನ್ನ ಏನು ಇಲ್ಲದೆ ಇವತ್ತು ಜನ ಬರೋದು ಸುಲಭ ಇಲ್ಲ ಹಾಗಾಗಿ ರಾಜಕಾರಣದಲ್ಲಿ ಇಂಥ ಜನಗಳು ವಿರಳ ಮತ್ತು ಅಪರೂಪ ಹಾಗಾಗಿ ಸಂತೋಷ್ ಲಾಡ್ ಅಂತಂದ್ರೆ ಎಲ್ಲರಿಗೂ ಒಂದು ಹೆಮ್ಮೆ ಇದೆ ಆತ ನಮಗೆ ಒಳ್ಳೆ ಸ್ನೇಹಿತಾಗಿ ನಮಗೆ ಹೆಮ್ಮೆ ಇದೆ ಮುಂದಿನ ದಿನಗಳಲ್ಲಿ ಖಂಡಿತ ಇದೆ ದಿನಗಳು ಬರಬೇಕಷ್ಟೇ ಆ ದಿನಗಳಿಗೆ ತನಕ ಹೋರಾಟ ಮಾಡಬೇಕು ಬೆಳಿಗ್ಗೆ ಬರಲ್ಲ ಸಿ ಎಂ ಪೋಸ್ಟ್ ಅದಕ್ಕೆ ಆದಂಥ ಒಂದು ನಡಿಗೆ ಇರುತ್ತೆ ಅದಕ್ಕೆ ಆದಂಥ ಒಂದು ದಿವ್ಸಗಳು ಬರಬೇಕು ಕಾಲ ಹೋಗಬೇಕು

ನಾವು ಸರ್ಕಾರ ನೌಕರ ಸಂಘದ ಅಧ್ಯಕ್ಷರು ಎಸ್ ಸಿ ಏನು ಹೇಳೋದು ನಮ್ಮ ಆತ್ಮೀಯರವರು ಅವ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ ಅವರು ಉದ್ದಕ್ಕೂ ಒಳ್ಳೆಯದಾಗಲಿ ಶುಭವಾಗಲಿ ಅಂತೇಳಿ ಹಾರೈಸ್ತೇವೆ ಯಾಕೆಂದರೆ ರಾಜಕೀಯವಾಗಿ ನಮಗೆ ಮಾತಾಡೋಕ್ಕೆ ಬರೋಲ್ಲ ನಾವು ಇವರು ನೌಕರ ಸಂಘದ ಪ್ರತಿನಿಧಿಗಾಗಿ ಒಬ್ಬ ನಾವು ಅವರ ಆತ್ಮೀಯ ಅಭಿಮಾನಿಗಳಾಗಿ ನಾವು ಬಂದೆವು ಅವರಿಗೆ ಅವ್ರಿಗೆ ಹಾರೈಸ್ತೇವೆ ಶುಭವಾಗಲಿ ಒಳ್ಳೆಯದಾಗಲಿ ಇನ್ನೂ ಅವ್ರು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಬೆಳೆದವರು ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ಲತ್ತೆ ಶುಭ ಹಾರೈಸ್ತೇವೆ ಭಾಳ ಖುಷಿ ಆಗ್ತೈತಿ ಭಾಳ ಖುಷಿ ಆಗ್ತಿದೆ ಭಾಳ ಸಂತೋಷ ಆಗ್ತಿದೆ ಇಷ್ಟು ನಾಯಕರು ನಾನು ಚಿಕ್ಕ ವಯಸ್ಸಿನಲ್ಲಿ ಯಾರನ್ನೂ ನೋಡಿಲ್ಲ ಇದೇ ಫಸ್ಟ್ ನಾನು ನೋಡ್ತಾ ಇರೋದು ಹುಟ್ಟು ಹಬ್ಬದ ವಿಶೇಷ ಏನು ಹೇಳ್ತೀನಿ ಸಂತೋಷ್ ಸರ್ ಬಹಳ ಉತ್ತಮವಾದಂಥ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿತ್ವ ಪಕ್ಷವನ್ನು ಮೀರಿ ಜಾತಿಯನ್ನು ಮೀರಿ ಧರ್ಮವನ್ನು ಮೀರಿ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವದಲ್ಲಿ ರಾಜಕಾರಣವನ್ನು ಮಾಡ್ತಾ ರಾಜಕಾರಣವನ್ನು ಮೀರಿದಂಥ ಸಮಾಜ ಸೇವೆಯನ್ನು ಇದ್ದಾರೆ ವಿಶೇಷವಾಗಿ ಇವತ್ತು ಅವರ ದಿನ ಕನ್ನಡದ ಅಣ್ಣ ಬಸವಣ್ಣನ ಗುರುತಾದಂಥ ಹಾಡು ಮತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗುರುತಾದಂತಹ ಆ ಹಾಡನ್ನು ಲೋಕಾರ್ಪಣೆಯನ್ನು ಮಾಡ್ತಾಯಿದ್ದಾರೆ ಹಾಗಾಗಿ ಇಡೀ ನಾಡಿನ ಶೋಷಿತ ಸಮುದಾಯದ ಜನ ಅವರಿಗೆ ಅಪಾರವಾದಂತಹ ಗೌರವದ ಜೊತೆಗೆ ಅಭಿನಂದನೆಯನ್ನು ಶುಭಾಶಯಗಳನ್ನು ಹೇಳಲಾಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ ಅಣ್ಣ ಬಸವಣ್ಣ ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ ಅವರೆಲ್ಲರೂ ಕೂಡ ಇಡೀ ಮನುಷ್ಯ ಸಮಾಜವನ್ನು ಉನ್ನತೀಕರಿಸಲಿಕ್ಕೆ ಪ್ರಯತ್ನಪಟ್ಟಂತಹ ಅತ್ಯಂತ ದೊಡ್ಡ ಚೇತನಗಳು ಆ ದಾರಿಯಲ್ಲೇ ಪಕ್ಷದ ಯಾವುದೇ ಚೌಕಟ್ಟುಗಳನ್ನು ಮೀರಿ ಬುದ್ಧ ಬಸವ ಅಂಬೇಡ್ಕರ್ ದಾರಿಯಲ್ಲಿ ನಡೀತಾ ಇದ್ದಾರೆ ಅನ್ನುವಂತಹ ಒಂದು ಗೌರವದ ಮೇಲೆ ನಾವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಒಳ್ಳೆಯದಾಗಲಿ ಜೈ ಭೀಮ್ ಶರಣಾರ್ಥಿ ಸಂತೋಷ ಆಗುತ್ತೆ ನಾ ಹೇಳಿದ್ನಲ್ಲ ಆ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಕ್ಕಂಥ ಆ ವ್ಯಕ್ತಿತ್ವವನ್ನು ಪ್ರೀತಿ ಮಾಡ್ತಕ್ಕಂಥ ಜನ ಇದ್ದಾರೆ ಇಲ್ಲಿ ಎಲ್ಲ ಪಕ್ಷದವರು ಎಲ್ಲ ಸಮುದಾಯ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಹಾಗಾಗಿ ಸಂತೋಷ ಆಗುತ್ತೆ ಇಂಥ ವ್ಯಕ್ತಿತ್ವ ಇರ್ತಕ್ಕಂಥವರು ಅಗತ್ಯ ಇದೆ ಕನ್ನಡ ರಾಜ್ಯಕ್ಕೆ ಭಾರತ ದೇಶಕ್ಕೆ ಅಗತ್ಯ ಇದೆ ಹಾಗಾಗಿ ನಾವು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಥ್ಯಾಂಕ್ ಯು ಜನ ಶೀಘ್ರದಲ್ಲಿ ಮುಖ್ಯಮಂತ್ರಿ ಆಗೋ ಅಧಿಕಾರಿ ಅವರಿಗೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳು ಯಾವುದೇ ಅಧಿಕಾರಕ್ಕೋದ್ರೂ ಈ ನಾಡಿನ ಜನರ ಸೇವೆಯನ್ನು ಮಾಡ್ತಾರೆ ಎನ್ನುವಂತಹ ನಂಬಿಕೆ ಭರವಸೆ ಇಡೀ ನಾಡಿಗಿದೆ ಆಮೇಲೆ ಇತ್ತೀಚೆಗೆ ಸಂತೋಷ್ ಲಾಡೋರು ಮೀಡಿಯಾ ಮೂಲಕ ಮಾಧ್ಯಮದ ಮೂಲಕ ಸೋಷಿಯಲ್ ಮೀಡಿಯಾ ಮೂಲಕ ಸಂವಿಧಾನದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಟ್ಟಾರೆ ಶೋಷಿತ ಸಮುದಾಯದ ಪರವಾಗಿ ಮಾತಾಡ್ತಕ್ಕಂಥ ಒಂದು ದೊಡ್ಡ ದನಿ ಅಂತ ಅನಿಸಿದೆ ಹಾಗಾಗಿ ಕರ್ನಾಟಕದ ಕಾಂಗ್ರೆಸ್ ಸಂತೋಷ್ ಲಾಡ್ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಅವರ ಸೇವೆ ಈ ನಾಡಿಗೆ ಅಗತ್ಯ ಇದೆ ಸರ್ ಧಾರವಾಡ ಮಾತ್ರ ಅಲ್ಲ ಬಳ್ಳಾರಿ ಮಾತ್ರ ಅಲ್ಲ ಇಡೀ ಎಲ್ಲ ರಾಜ್ಯಗಳಲ್ಲೂ ಶುಭಾಶಯಗಳು ಬರ್ತಾ ಇದ್ದಾರೆ ಅದೇ ಹೇಳಿದ್ನಲ್ಲ ಅವ್ರಿಗೆ ಯಾವುದೇ ಜಿಲ್ಲೆಯ ಬಾರ್ಡರ್ ಬ್ಯಾರಿಯರ್ ಇಲ್ಲ ಜಾತಿ ಧರ್ಮದ ಬ್ಯಾರಿಯರ್ ಇಲ್ಲ ಪಕ್ಷದ ಬ್ಯಾರಿಯರ್ ಕೂಡ ಇಲ್ಲ ನಾನು ಗಮನಿಸಿದಂಗೆ ಸೊ ಎಲ್ಲ ವ್ಯಕ್ತಿಗಳನ್ನು ವ್ಯಕ್ತಿತ್ವವನ್ನು ಪ್ರೀತಿಸುವ ಗೌರವಿಸುವ ಸಮಾನವಾಗಿ ಕಾಣುವ ಮನಸ್ಥಿತಿ ಇರೋದ್ರಿಂದ ಇರೆಸ್ಪೆಕ್ಟಿವ್ ಆಫ್ ಡಿಸ್ಟ್ರಿಕ್ಟ್ ಅವರು ಗೆದ್ದಿರೋದು ಹುಬ್ಬಳ್ಳಿ ಧಾರವಾಡದಲ್ಲಾದರೂ ಕೂಡ ಅವ್ರಿಗೆ ಬಳ್ಳಾರಿಯಲ್ಲೂ ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ ಬೆಂಗಳೂರಲ್ಲೂ ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ ಎಲ್ಲ ಜಿಲ್ಲೆ ತಾಲೂಕು ಪಕ್ಷ ಜಾತಿ ಧರ್ಮದಲ್ಲಿ ಸಂತೋಷ್ ಲಾಡವ್ರನ್ನ ಒಬ್ಬ ಮನುಷ್ಯನಾಗಿ ಒಬ್ಬ ಮಾನವೀಯ ಗುಣವುಳ್ಳವರಾಗಿ ಪ್ರೀತಿ ಮಾಡ್ತಕ್ಕಂಥ ಗೌರವಿಸ್ತಕ್ಕಂಥವ್ರು ಇದ್ದಾರೆ ಅದು ಈ ಕಾರ್ಯಕ್ರಮದಲ್ಲಿ ಸಾಬೀತಾಗ್ತಾ ಇದೆ ಎಲ್ಲರೂ ಎಲ್ಲರೂ ಇನ್ವೈಟ್ ಮಾಡಿದ್ದಾರೆ ಎಲ್ಲರೂ ಕೂಡ ಬಂದಿದ್ದಾರೆ ಅಗೈನ್ ಅದು ಇದೊಂದು ಇದೊಂದು ಪಕ್ಷದ ಕಾರ್ಯಕ್ರಮ ಅಲ್ಲ ಇದೊಂದು ಸಂತೋಷ್ ಗಾಡ್ ಫೌಂಡೇಶನ್ ಕಾರ್ಯಕ್ರಮ ಆಗಿದೆ ಒಬ್ಬ ವ್ಯಕ್ತಿ ಎಷ್ಟು ಜನವನ್ನು ಸಂಪಾದನೆ ಮಾಡಿದ್ದಾರೆ ಎಲ್ಲವನ್ನು ಮೀರಿ ಅಂತಕ್ಕಂಥದ್ದು ಭಾಳ ಮುಖ್ಯ ಇಲ್ಲಿ ಹಾಗಾಗಿ ಅವರ ಭವಿಷ್ಯ ಉಜ್ವಲವಾಗಿರಲಿ ಅಂತ ಈ ನಾಡಿನ ಜನರ ಪರವಾಗಿ ನಾವು ಆಶಿಸ್ತೀವಿ ಜೈ ಬಿ ನೀವೇನು ಹೇಳ್ತೀರಾ ಸರ್ ಸಂತೋಷ್ ಗಾಡ್ ನನಗೆ ಹೆಮ್ಮೆ ಅನ್ನಿಸ್ತದೆ ಸರ್ ಯಾಕಂದರೆ ನಮಗೆ ನಮ್ಮ ಸೊಂಡ್ರ ಕ್ಷೇತ್ರ ನಮ್ಮದು ಸೊಂಡ್ರ ತಾಲೂಕು ಚೋರೂರು ಗ್ರಾಮ ನಮ್ಮದು ನಮ್ಮ ಶ್ರೀಮಂತ ಸಂತೋಷ್ ಲಾಡ್ ಅವರು ಹಾಗೂ ನಮ್ಮ ತೋಗಾರಾಮ್ ಸಾರ್ ಅವರಿಗೆ ನಾನು ಧನ್ಯವಾದ ಅರ್ಪಿಸುತ್ತಾ ಎಲ್ಲ ಬಾಂಧವ ಬಾಂಧವರು ಸೇರಿಕೊಂಡು ಎಲ್ಲ ಜಾತಿ ಭೇದ ಇಲ್ದಂಗೆ ಅಲ್ಲಿ ಸರ್ಕಾರ ನಡೆಸ್ಕೊಂಡು ಹೋಗ್ತಿದ್ದಾರೆ ಅಂತಂದೇಳಿ ಸಂತೋಷದಿಂದ ನಾನು ಹೇಳ್ತಾ ಇದ್ದೀನಿ ಸರ್ ಧನ್ಯವಾದಗಳು ಜೈ ಭೀಮ್ ಜೈ ಕರ್ನಾಟಕ ಅವರ ಯಾವ ಕಾರ್ಯಕ್ರಮಗಳು ಕಾರ್ಯಕಕ್ಷತೆ ನಿಮಗೆ ಇಷ್ಟ ಆಗುತ್ತೆ ಸರ್ ಅವರು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಭಾಳ ಸೊಂದ್ ಭಾಳ ಚೆನ್ನಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡ್ಸ್ಕೊಂಡು ಹೋಗ್ತಿದ್ದಾರೆ ಸರ್ ಹಾಗೂ ಜಾತಿ ಭೇದ ಇಲ್ಲದಂಗೆ ಎಲ್ಲ ಜಾತಿ ಜನಗಳನ್ನು ಸೇರಿಸಿ ಅವರು ಕೆಲಸಗಳನ್ನು ಮಾಡ್ಕೊಂಡು ಎಲ್ಲ ಒಗ್ಗೂಡಿಸಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾರಂತಂದೇಳಿ ನಾನು ಎರಡು ಮಾತನ್ನು ಹೇಳ್ತಾ ಇದ್ದೀನಿ ಸರ್ ಜೈ ಹಿಂದ್ ಜೈ ಭಿಮ್ ಜೈ ಕರ್ನಾಟಕ ಸರ್ ಓಕೆ ಸರ್ ಸರ್ ಯುವಕರಾಗಿದ್ದೀರಾ ಯುವಕರಾಗಿದ್ದೀರಾ ಸಂತೋಷ್ ಲಾಡೋ ಅವರು ಯುವಕರಿಗೆ ಸ್ಫೂರ್ತಿ ಮಾರ್ಗದರ್ಶಿ ಅಂತ ಮಾತಾಡ್ತಾ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ಇವತ್ತು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ ಸಂತೋಷ್ ಲಾಡೋ ಅವರು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಒಂದು ಸಾಮಾಜಿಕ ಕಳಕಳಿಯ ಒಂದು ಕೆಲಸಗಳನ್ನು ಇವತ್ತು ಮಾಡ್ತಾ ಇದ್ದಾರೆ ಇವತ್ತು ಸಂತೋಷ್ ಲಾಡ್ ಅವರು ಅವರ ಫೌಂಡೇಶನ್ ವತಿಯಿಂದ ಇವತ್ತು ವಿವಿಧ ರಾಜ್ಯದ ವಿವಿಧೆಡೆಯಲ್ಲಿ ಇವತ್ತು ಅಭಿವೃದ್ಧಿಯ ಕೆಲಸಗಳು ಇವತ್ತು ಯಾರೇ ಆಗಲಿ ಒಂದು ಬಡ ವ್ಯಕ್ತಿ ವಿದ್ಯಾಭ್ಯಾಸಕ್ಕಾಗಲಿ ಒಂದು ಯಾವುದೋ ಒಂದು ಒಂದು ಶಾಲೆಯ ಒಂದು ಅಭಿವೃದ್ಧಿಗಾಗಲಿ ಅವರು ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾರೆ ಮೊದಲನದಾಗಿ ಅವರು ಇವತ್ತು ನಾವು ನೋಡ್ತಾ ಇದ್ದರೆ ವಿದ್ಯಾಭ್ಯಾಸಕ್ಕೆ ಒಂದು ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾ ಇದ್ದಾರೆ ಇವತ್ತು ಯಾವುದೇ ಒಂದು ಮಕ್ಕಳು ಒಂದು ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಬಾರದು ಹಿಂದುಳಿಯಬಾರದು ಅಂತೇಳಿ ಇವತ್ತು ಒಂದು ಅವರು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ ಈ ಒಂದು ಇವರ ಒಂದು ಇಂಥ ಕೆಲಸ ಕಾರ್ಯಗಳು ಹೀಗೆ ಮುನ್ನಡೆಯಲ್ಲಿ ಹೀಗೆ ಒಂದು ಮುಂಬರ್ತ ದಿನಗಳಲ್ಲಿ ಹೆಚ್ಚಿನವಾಗಲಿ ಅವರು ಸಹ ಕೆಲಸಗಳನ್ನು ಮಾಡಲಿ ಅಂತೇಳಿ ಹೇಳ್ತಾ ಇದ್ದೀವಿ ಸರ್ ಇತ್ತೀಚಿನ ದಿನಗಳಲ್ಲಿ ಯುವಕರು ರಾಜಕೀಯ ಬರೋದಾಗಿರ್ದೇ ರಾಜ್ಯದ ಬಗ್ಗೆ ಮಾತಾಡೋದಾಗಿರ್ದೆ ದೇಶದ ಬಗ್ಗೆ ತಿಳ್ಕೊಳ್ಳೋದಾಗಿರಲಿ ಬಹಳ ಕಡಿಮೆ ಹೌದು ಅದೇ ಸಂತೋಷ್ ಲಾಡ್ ಅವ್ರ ಕಡೆ ತಿಳ್ಕೊಂಡಿದ್ದಾರೆ ಇವತ್ತು ನಾವು ಕೂಡ ಇವತ್ತು ಸಂತೋಷ್ ಲಾಡ್ ಸರ್ ಸಾಹೇಬ್ರು ದಾದಾ ಅವರ ಒಂದು ಗಡ ಗರಡಿಯಲ್ಲಿ ನಾವು ಕೂಡ ಬೆಳಿತಾ ಬೆಳಿತಾ ಇದ್ದೀವಿ ನಾವು ಸತತವಾಗಿ ಒಂದು ಹತ್ತು ವರ್ಷದಿಂದ ಅವರ ಒಂದು ಅವರ ಒಂದು ರಾಜಕೀಯವನ್ನು ನೋಡಿಕೊಂಡು ನಾವು ಕೂಡ ಇವತ್ತು ಅವರಿಂದ ನಾವು ಬೆಳಿತಾ ಬೆಳಿತ ಬಂದಿದ್ದೀವಿ ಅವತ್ತು ಯುವ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ ಇವತ್ತು ಯಾಕಪ್ಪ ಅಂದರೆ ಅವರು ಮಾಡ್ತಾ ಇರೋ ಕೆಲಸಗಳು ಇವತ್ತು ನಮ್ಮಂಥ ಯುವಕರಿಗೆ ಸ್ಫೂರ್ತಿಯಾಗಿ ದಾಯಕವಾಗಿ ಕಾಣ್ತಾ ಇದೆ ಅಂತ ಒಂದು ಅವರ ಒಂದು ದಾರಿಯಲ್ಲಿ ನಾವು ಕೂಡ ಇವತ್ತು ಮುಂದೆ ನಡೀತಾ ನಡೀತೀವಿ ಅಂತೇಳಿ ಈ ಒಂದು ಹೇಳ್ತಾ ಇದೀವಿ ಯುವಕರು ಇವತ್ತು ನೀವು ಕಂಡಂತಹ ಅವರ ಅವರು ಅವರು ಮೊದಲದಾಗಿ ಇವತ್ತು ಕೊಡ್ತಾ ಇರೋ ಪ್ರಿಫರೆನ್ಸ್ ಅಂದರೆ ವಿದ್ಯಾಭ್ಯಾಸ ಇವರು ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇರೋ ಮೊದಲೇ ಪ್ರಿಫರೆನ್ಸ್ ಇವತ್ತು ಯಾವುದೇ ಒಂದು ಕಾರಣ ಹುಡುಗರು ವಿದ್ಯಾಭ್ಯಾಸದಿಂದ ಹಿಂದುಳಿಯಬಾರ್ದು ಹಾಗೂ ಅವ್ರ ಕೆಲಸ ಯಾವುದೇ ರೀತಿಯಾಗಲಿ ಒಂದು ಸರ್ಕಾರಿ ಕೆಲಸಗಳಲ್ಲಿ ಮುಂದೆ ಬರಬೇಕು ಯಾವುದೇ ಒಂದು ಹುಡುಗರುಗಳು ಒಂದು ವಿದ್ಯಾಭ್ಯಾಸ ಪಡೆದು ಮನೆಯಲ್ಲಿ ಕುಳಿತು ಕೊಡಬಾರದು ಅಂತೇಳಿ ಇವತ್ತು ಸಾಕಷ್ಟು ಪ್ರತಿ ವರ್ಷ ಕೂಡ ಕೂಡ ಅವರು ಒಂದು ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ ಹೌದು ಇಡೀ ವಿಜಯನಗರ ಬಳ್ಳಾರಿಯಲ್ಲಿ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇವತ್ತು ಒಂದು ಒಂದು ಅವರ ಹೆಸರು ಮುನ್ನಲ್ಲೇ ಬರ್ತಾ ಇದೆ ಇವತ್ತು ಯಾವುದೇ ಒಂದು ಒಂದು ಕಾರ್ಯದಲ್ಲಿ ಆಗಲಿ ಇವತ್ತು ಯಾವುದೇ ಒಂದು ಶೋಷಿತರ ಒಂದು ಪರವಾಗಿ ಇವತ್ತು ನಿಲ್ತಾ ಇದ್ದಾರೆ ಇವತ್ತು ಸಂತೋಷ್ ಲಾಡು ಇವರು ಇವರು ಇನ್ನೂ ಹೆಚ್ಚುಗಳ ಇಂಥ ಒಂದು ಕೆಲಸಗಳನ್ನು ಮಾಡಿ ಮುಂದೊಂದು ದೇಶ ಮುಂದೊಂದು ಮುಂದಿನ ದಿನಗಳಲ್ಲಿ ಅವರು ಒಂದು ನಮ್ಮ ಒಂದು ನಮ್ಮ ಒಂದು ಆಸೆ ಇದೆ ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯಾಗಿ ಒಂದು ನೋಡಬೇಕೆಂದು ನಮ್ಮ ಒಂದು ಆಶೆಯಾಗಿದೆ ಅವರು ಇದೇ ರೀತಿ ಬಸ ಬಸವಣ್ಣವರು ಹಾಗೂ ಅಂಬೇಡ್ಕರ್ ತತ್ವದಲ್ಲಿ ನಮ್ಮ ಸಿದ್ಧಾಂತಗಳನ್ನು ಬೆಳೀತಾರೆ ಅಂತೇಳಿ ಹೇಳ್ತಾ ಇದ್ದೀವಿ